because i'm a really in love with you when i'm looking at you i remember moments and my heart feels like you you've been a big surprise my soul now feels alive and now i know the real to fall in love. hey guys welcome back to my channel you've a video delina no minamage ರೆಡಿ ಮಾಡಿ ಫೋಟೋ ಶೂಟ್ ಮಾಡೋಣ ಅಂತ ಅನ್ಕೊಂಡಿದೀನಿ ಆ ಹೊರಗಡೆ ಈಗ ತುಂಬಾ ಬಿಸಿಲಿದೆ ಆದ್ರೂ ಸ್ವಲ್ಪ ವೆದರ್ ಚೆನ್ನಾಗಿದೆ ಹೊರಗಡೆ ಆಟ ಆಡ್ತೀನಿ ಅಂತ ಹೇಳೋದಕ್ಕೆ ಕರ್ಕೊಂಡು ಹೋಗ್ತಾ ಇದೀನಿ ಯಾರಾದ್ರೂ ಹೊಸಬು ನಮ್ಮ ಚಾನಲ್ ನೋಡ್ತಾ ಇದ್ರೆ ಇಲ್ಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ವಿನು ಲೋಕ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ ಮಕ್ಳಿಗೆ ಪ್ರತಿದಿನ ಏನಾದ್ರೂ ಒಂದು ಹಣ್ಣುಗಳನ್ನ ಕೊಡ್ತಾ ಇರಬೇಕು ನಮ್ಮ ವಿನಮ್ಮಗೆ ತುಂಬಾ ಇಷ್ಟ ಆಗೋದು ಗ್ರೇಪ್ಸ್ ಇವತ್ತು ಗ್ರೇಪ್ಸ್ ಆಕ್ಚುಲಿ ತುಂಬಾ ಸ್ವೀಟ್ ಇದೆ ಬಾಳೆಹಣ್ಣನ್ನು ತಿಂತಾಳೆ ಮತ್ತೆ ಆರೆಂಜನ್ನು ತಿಂತಾಳೆ ಆ ಬೆಳಿಗ್ಗೆಯಿಂದ ಸಾಯಂಕಾಲವರೆಗೂ ಮೂರು ಟೈಮ್ ಹಾಲು ಕುಡಿತಾಳೆ ಊಟಾನಾನು ಮನೆಯಲ್ಲಿ ನಾವು ಏನು ಅಡುಗೆ ಮಾಡ್ಕೊಳ್ತೀವೋ ನಮಗೆ ಅದನ್ನೇ ಮಾಡ ಕೊಡ್ತೀನಿ ತಿಂತಾಳೆ ಆ ಖಾರ ಸ್ವಲ್ಪ ಕಮ್ಮಿ ಮಾಡ್ತಾ ಇದ್ದೀನಿ ಇತ್ತೀಚೆಗೆ ಅವಳು ಖಾರ ತಿನ್ನೋದನ್ನ ಕಮ್ಮಿ ಮಾಡಿದಾಳೆ ಅದಕ್ಕೋಸ್ಕರ ನಾವು ಕೂಡ ಅವಳಿಗೆ ಎಷ್ಟು ತಿಂತಾಳೋ ಅಷ್ಟನ್ನೇ ಖಾರನ ಕಮ್ಮಿ ಮಾಡಿ ಅಡುಗೆ ಮಾಡ್ತಾ ಇರೋದು ಗ್ರೇಪ್ಸು ಪುಟಾಣಿಗೆ ಚಿಕ್ಕ ಚಿಕ್ಕದಾಗಿದೆ ಸೊ ಅದಕ್ಕೋಸ್ಕರ ಎತ್ಕೊಂಡು ತಿಂತ ಇದ್ದಾಳೆ ಫಾಸ್ಟ್ ಫಾಸ್ಟ್ ಆಗಿದೆ ಚೆನ್ನಾಗಿದ್ಯಾ ಅಂತ ಕೇಳಿದ್ರೆ ಚೆನ್ನಾಗಿಲ್ಲ ಅಂತ ಹೇಳ್ತಿದ್ದಾಳೆ ಚೆನ್ನಾಗಿದ್ಯಾ ಚೆನ್ನಾಗಿದೆಯಾ ಮಗಳೇ ನಿಂತೀನಿ ಮಗಳೇ ಹಾಯ್ ವಿನಮ್ಮ ಅಟೋ ಅಟೋ ಅಟು ವಿನ ಅಮ್ಮ ಹೇ ಗೈಸ್ ವೆಲ್ಕಮ್ ಬ್ಯಾಕ್ ಟು ಮೈ ಚಾನೆಲ್ ಇವತ್ತು ನಮ್ಮ ವಿನಮ್ಮನ ಫೋಟೋ ಶೂಟ್ ಮಾಡೋಣ ಅಂತ ಹೇಳ್ಬಿಟ್ಟು ತೊಗೊಂಡು ಬಂದಿದ್ದೀನಿ ಇಲ್ಲಿ ಪ್ಲೇಸು ತುಂಬ ಚೆನ್ನಾಗಿದೆ ಅದಕ್ಕೋಸ್ಕರ ಇಲ್ಲಿಗೆ ಬಂದಿದ್ದೀವಿ ಇಲ್ಲಿ ಮರ ಬಿದ್ದೋಗಿದೆ ಹಾಯ್ ಹೈ ವಿನಮ್ಮ ವಾಟ್ ಆರ್ ದೋಸ್ ఇక్కడ ఇక్కడ పెడతాను ఫోన్ తీసుకురప్ప బాల్ బాల్ తీసుకురా తీసుకురా నాన్న బాల్ తీసుకురా అమ్మా తీసుకురాపా తీసుకురాపా అక్కడ బాల్ తీసుకురా బాల్ బాల్ తీసుకురప్ప సరే విన్ని విన్ని ఇక్కడ తీసుకుంటుంది విన్ని విన్ని ఇక్కడ తీసుకుంటుంది ఇదిగో బాల్ అక్కడ పో అక్కడికి పో విని గోదా ఏమిందమ్మా అమ్మా అంటున్నావా చెట్లు పిక్తున్నారా పిక్కుండి పిక్కుండా పిక్కుండి చెట్లు ಹೇ ಗೈಸ್ ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ಇವತ್ತಿನ ವೀಡಿಯೋದಲ್ಲಿ ನಮ್ಮ ಲಿವಿಯೋ ಮತ್ತು ಮತ್ತೆ ವಿನಮ್ಮ ವೀಡಿಯೋಸ್ನ ಮಾಡೋಣ ಅಂತ ಹೇಳಿಬಿಟ್ಟು ಹೊರಗಡೆ ಕರ್ಕೊಂಡು ಬಂದಿದೆ ಆ ಕಡೆ ಈ ಕಡೆ ಆಟ ಆಡ್ತಿದ್ದಾರೆ ನೋಡಿ ಎಷ್ಟು ಫುಲ್ಲಾಗಿ ಓಡಾಡ್ತಿದ್ದಾರೆ ಬಾಲ್ ವಿರೋಣ ಬಾಲು ಬಾಲ್ ತೀಸ್ಕೋ ಅದಿ ಹೆಲಿಕಾಪ್ಟರ್ ಫ್ಲೈಟ್ ಯು ಬಂಗರಿ What are those Livio? Why there are so many golf, golf balls, balls here? Who put them? I oh, don't know. No. It's like an entire colony. <laughs> <laughs> One, two, three, four, five, six. Seven, Look what my Livio found. 8, 9, <laughs> 10. We've already over 10. 11, 12, 13, 14, 15. There are so many still there. 16, 17. Can you help me, Oma? No, no. 18, 19, 20

Leave, Nana. 34, 34 35, 36. Uh, some of them. Don't, you need to wash your hands. Come on, let's go home. Then. Dang. You can put them back here. I put don't. them back where they were. Maybe rabbits are collecting. Oh I don't way. think so. <laughs> no way. <laughs> Come on, Mini. మాన్ లేసుకో పట్టుకున్నాను దాని చేయని కెమెరా ఇచ్చేసాను నాకు నేను పట్టుకుంటా బరువు వద్దు నీకు మంచిగా పట్టుకున్నారు ఒక మినిటా ఒక మినిటా రెడీ I'm surprised that puddle even still isn't okay. shade. Yes, that's right. come on. ಸೊ ನೋಡುದ್ರಲ್ಲ ಇದು ಇವತ್ತಿನ ವಿಡಿಯೋ ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಮತ್ತೆ ಮುಂದಿನ ವಿಡಿಯೋ ಧರಿಸ್ತೀನಿ ಬಾಯ್ ಟೇಕ್ ಕೇರ್